ನೀವಿನ್ನು ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಭಾರತೀಯ ಜನತಾ ಪಕ್ಷದ ಲೋಕಸಭಾ ಅಭ್ಯರ್ಥಿ ಆದಂತ ರಾಘೇಂದ್ರ ಅವರು ತುಂಬಾ ಶಾಂತಿ ಪ್ರಿಯರು ಅವ್ರು ಇಡೀ ಕ್ಷೇತ್ರದಲ್ಲಿ ತುಂಬಾ ಬಹಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ನಾವು ಎಲ್ಲೇ ಹೋದ್ರು ಕೂಡ ಎಲ್ರ ಬಾಯ್ನಲ್ಲೂ ಕೂಡ ರಾಘವೇಂದ್ರ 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 ಅಂತ ಇದ್ದಾರೆ ಮೋದಿಜಿ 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 ಅಂತ ಇದ್ದಾರೆ ಮತ್ತೆ ಯಡಿಯೂರಪ್ಪ ಅವರು ನಮ್ಮ ಪಕ್ಷದ ಭೀಷ್ಮ ಅವರು ಇದಾಗಿದ್ದಾರೆ ಹಾಗಾಗಿ ಎಲ್ಲೋದ್ರು ಕೂಡ ಯಡಿಯೂರಪ್ಪ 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 ಅಂತ ಇದೆ ಹಾಗಾಗಿ ನಮಗೆ ಇಲ್ಲಿ ತಿಳಿದು ಬಂದಿರುವಂತ ಒಂದು ವಾತಾವರಣದ ಪ್ರಕಾರವಾಗಿ ನಮ್ಮ ರಾಘೇಂದ್ರ ಅವರು ಅತಿ ಹೆಚ್ಚು ಮತಗಳ ಅಂತರದಿಂದ ಇರೋದ್ರಲ್ಲಿ ಸಂಶಯ ಇಲ್ಲ ಯಾಕೆಂದ್ರೆ ಅವರು ಅಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಯಾವುದೇ ಒಂದು ಕಾಂಟ್ರವರ್ಸಿಗೆ ಇಲ್ಲಿವರೆಗೂ ಅವರು ರಾಜಕೀಯ ಜೀವನದಲ್ಲಿ ಹೋಗಿಲ್ಲ ಯಾರ್ದಾಗ ಏನು ಮಾತಾಡಿಲ್ಲ ಮಾತಾಡ್ತಾ ಇಲ್ಲ ಅವ್ರಾಯ್ತು ಅವ್ರ ಕೆಲಸ ಆಯ್ತು ಕ್ಷೇತ್ರ ಅಭಿವೃದ್ಧಿ ಆಯ್ತು ಹಾಗಾಗಿ ಜನರು ತುಂಬಾ ಇಷ್ಟಪಡ್ತಾ ಇದಾರೆ ಎಲ್ಲ ವರ್ಗದವರು ಕಡಿಮೆ ಇರೋದು ದೀನ ದರಿದ್ರ ಇರ್ಬೋದು ಯಾರೇ ಇರ್ಬೋದು ಎಲ್ಲರೂ ಅವ್ರ ಬಗ್ಗೆ ಒಲಿ ತೋರಿಸ್ತಾ ಇದಾರೆ ಹೆಚ್ಚಿನ ಮತಗಳ ಅಂತರದಿಂದ ಅವ್ರನ್ನ ಗೆಲ್ಸೆ ಗೆಲ್ಸ್ತಾರೆ ಅನ್ನುವಂತ ಒಂದು ವಿಶ್ವಾಸ ನಂಬಿಕೆ ನಮಗಿದೆ ಅವರು ಕೂಡ ಈ ಬಾರಿ ಕೇಂದ್ರ ಸಚಿವರು ಆಗೋದ್ರಲ್ಲೂ ಕೂಡ ಸಂಶಯ ಇಲ್ಲ ಮೋದಿಜಿಯವರ ಸಂಪೂರ್ಣ ಆಶೀರ್ವಾದ ಅವರದಲ್ಲಿದೆ ವಿಜಯೇಂದ್ರ ಅವರು ಕೂಡ ಇಡೀ ರಾಜ್ಯ ಪ್ರವಾಸವನ್ನ ಮಾಡ್ತಾ ಇದ್ದಾರೆ ಹಾಗಾಗಿ ಅವರು ಎಂ ಯಡಿಯೂರಪ್ಪ ಅವರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡ್ತಾ ಇದಾರೆ ವಿಜಯೇಂದ್ರ ಅವರು ಹಾಗೂ ರಾಘವೇಂದ್ರ ಅವ್ರಿಗೆ ಗೆಲುವಿದೆ ಅವ್ರು ಗೆದ್ದ ಗೆಲ್ತಾರೆ ಅನ್ನುವಂತ ವಿಶ್ವಾಸ ನಮ್ಗಿದೆ